ಕಾರ್ಯದರ್ಶಿಯಾಗಿದ್ದೀನಿ, ಪ್ರಧಾನ ಕಾರ್ಯದರ್ಶಿಯಾಗಿ. ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಏನು 23ನೇ ತಾರೀಕು ಇಲ್ಲಿ ಸಂಘವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಎರಡು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ವಿಭಾಗ ಜಿಲ್ಲೆ ಏನು ಇದೆ ಎರಡೂ ಒಕ್ಕಲಿಗರ ಕುಟುಂಬದವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಸಂಘವನ್ನು ಯಶಸ್ವಿಗೊಳಿಸಬೇಕೆಂದು ಕೋರುತ್ತೇವೆ. ಯಾಕೆ ಈ ಸಂಘನ ಮಾಡುವ ಉದ್ದೇಶ ಏನಂದರೆ, ಈಗ ಆಲ್ರೆಡಿ ಸ್ಟೇಟಲ್ಲಿ ಒಂದು ಸಂಘ ಇದೆ, ಆದರೆ ಅವರು ಕೆಳಮಟ್ಟದಲ್ಲಿ ಬಂದು ಕೆಲಸ ಮಾಡೋಕ್ಕೆ ಅವ್ರ ಕೈಯಲ್ಲಿ ಆಗೋದಿಲ್ಲ. ಯಾಕಂದರೆ ಅಷ್ಟು ಒತ್ತಡ ಅವ್ರಿಗಿರುತ್ತೆ. ಅಲ್ಲಿ ಬೇಕಾದ್ರೆ ಕಾಲೇಜ್ ಸೀಟು ಅಥವಾ ಮೆಡಿಕಲ್ಲು ಏನಿದ್ರೆ ಅವ್ರ ಕೈಯಲ್ಲಿ ಆಗೋಷ್ಟು ಮಾಡ್ತಾಯಿದ್ದಾರೆ, ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ದಾರೆ, ತೊಂದರೆ ಇಲ್ಲ. ಆದರೆ ಇಲ್ಲಿ ಯಾವುದೇ ತಾಲೂಕಿಗೆ ಹೋದ್ರೂ ಸಂಘಗಳೈತೆ. ಸಂಘ ಇದ್ರೂ ಯಾವುದೊಂದು ರಾಜಕೀಯಕ್ಕೆ ಒತ್ತಡದಿಂದ ಸರಿಯಾಗಿ ಆ ಕುಲ ಒಕ್ಕಲಿಗರ ಕುಲ ಬಾಂಧವರಿಗೆ ನಾವು ಸ್ಪಂದಿಸೋಕ್ಕಾಗ್ತಾಯಿಲ್ಲ. ಅದನ್ನು ಮನಗೊಂಡು ನಾವು ಯಾವ ತಾಲೂಕನ್ನು ಆದ್ರೂ ಆ ತಾಲೂಕು ಸಂಘದಲ್ಲಿ ಬಿಟ್ಟು ನಾವು ಹೋಗ್ಬೇಕು. ಅದೇ ಸ್ಟೇಟ್ ಸಂಘ ಆದರೆ ಎಲ್ಲಿ ಬೇಕಾದರೂ ಹೋಗ್ಬೋದು. ನಮ್ಮವ್ರಿಗೆ ಯಾವ ಕುಲಬಾಂಧವ್ರಿಗೆ ಯಾರು ತೊಂದರೆ ಆಗಿದ್ದನ್ನು ನಾವು ಧೈರ್ಯವಾಗಿ ಅವ್ರಿಗೆ ಸಹಾಯ ಮಾಡೋಕ್ಕೆ ಹೋಗ್ಬೋದು ಅಂತೇಳಿ ಆ ಉದ್ದೇಶದಿಂದ ಈ ಸಂಘವನ್ನು ಮಾಡ್ತಾಯಿದ್ವಿ. ಈ ಸಂಘ ಮೂಲ ಉದ್ದೇಶ ಇಷ್ಟೇ, ಯಾವ ಹಳ್ಳಿಯಲ್ಲಿ ಯಾರು ಒಕ್ಕಲತನ ರೈತರಿದ್ದಾರೆ, ಅದನ್ನ ನಂಬ್ಕೊಂಡಿದ್ದಾರೆ, ಅವ್ರಿಗೇನೇ ಕಷ್ಟ ಬಂದಾಗ ನಾವಿದ್ದೀವಿ ಅಂತೇಳಿ ನಿಮ್ಮ ಜೊತೆ ನಾವು ನಿಮ್ಮ ಕಷ್ಟ ನಮ್ಮ ಕಷ್ಟ ಅಂತೇಳಿ ನಾವು ಅದಕ್ಕೆ ಸಹಾಯ ಮಾಡೋ ಉದ್ದೇಶದಿಂದ ಈ ಸಂಘ ಮಾಡ್ತಾಯಿದ್ವಿ. ಇದನ್ನು ಯಶಸ್ವಿಗೊಳಿಸ್ಬೇಕಾದ್ರೆ ನಮ್ಮ ಕುಲಬಾಂಧವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಸಂಘವನ್ನು ಉದ್ಘಾಟನೆಯನ್ನು ಯಶಸ್ವಿಗೊಳಿಸ್ಬೇಕಂತ ಕೋರ್ತೀವಿ. ಈಗ ನಾವು ಏನು ಎರಡು ಮಾಡ್ತಾಯಿಲ್ಲ, ಯಾಕಂದರೆ ಆ ಸಂಘದಲ್ಲಿ ನಾವು ಪರ್ಮಿಷನ್ ತಗೊಂಡು ಕೆಂಚಪ್ಪಗೌಡ ಹತ್ರ ಮಾತಾಡಿ, ನಿರ್ಮಲಾ ಸ್ವಾಮೀಜಿ ಹತ್ರ ಮಾತಾಡಿ ನಾವು ಈ ಥರ ಮಾಡಬೇಕಂದ್ರೆ ಅವರು ನಮ್ಮನ್ನು ತಾವು ಕೇಳ್ದಂಗೆ ಕೇಳಿದ್ರು. ಜಿಲ್ಲೆ ಕಡೆಯಿಂದ ಹಳ್ಳಿಗೆ ಬಂದು ತಾವು ನೋಡೋಕ್ಕಾಗಲ್ಲ, ಇಲ್ಲೇನೋ ನಾನು ಹಾಸ್ಟೆಲ್ ಸೀಟ್ ಆಗಲಿ, ಕಾಲೇಜ್ ಸೀಟ್ ಆಗಲಿ, ಹಾಸ್ಪಿಟ್ಲ್ ಆಗಲಿ ನೋಡ್ತಾ ಇದ್ದೀರಾ. ಆದರೆ ನಮ್ಮ ತಾಲೂಕುಗಳಲ್ಲಿ ರಾಜಕೀಯ ವಿಪರೀತವಾಗಿ ಸಂಘಗಳು ಕೆಲಸ ಮಾಡೋಕ್ಕೆ ಸರಿಯಾಗಿ ಆಗ್ತಾಯಿಲ್ಲ. ನಾವು ಬೇರೆ ತಾಲೂಕು ಹೋದರೆ, ಈ ತಾಲೂಕು ಬೇರೆ ತಾಲೂಕು ಹೋದರೆ ನೀವು ಯಾರು ಅನ್ನೋ ಲೆಕ್ಕದಲ್ಲಿ ಅಂದ್ಕೊಳ್ತಾರೆ. ಅದನ್ನು ನಾವು ಸಂಘ ಕಟ್ಕೊಂಡ್ರೆ ಸ್ಟೇಟಲ್ಲಿ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ನಮ್ಮ ಕುಲಬಾಂಧವ್ರು ತೊಂದರೆ ಆದಾಗ ನಾವು ಇದೀವಿ ಅಂತ ಅವ್ರ ಕುಟುಂಬದ ಜೊತೆಯಲ್ಲಿ ಆಸರೆಯಾಗಿ ನಿಂತ್ಕೊಂಡು ಅವ್ರಿಗೆ ಏನು ಕಷ್ಟ ಇದ್ರೆ ಅದನ್ನು ಬಗೆಹರಿಸ್ಬೋದು ಅನ್ನೋ ಲೆಕ್ಕದಲ್ಲಿ ಮಾಡ್ತೀವಿ ಹೊರತು ಏನಾದ್ರು ಕಾಂಪಿಟೇಷನ್ ಅಲ್ಲ, ಅವರ ಆಶೀರ್ವಾದದಿಂದಲೇ ಮಾಡ್ತಿರೋದು. ಮಂಗಳನಾಥ ಸ್ವಾಮೀಜಿಯವರು ಆಗಲಿ, ನಿರ್ಮಲಾ ಸ್ವಾಮೀಜಿಯವರು ಅವ್ರ ಆಶೀರ್ವಾದದಿಂದಲೇ ನಾವು ಮಾಡ್ತಿರೋದು ಸಂಘ. ಅದು ಬಿಟ್ಟು ಬೇರೆ ಬೇರೆ ಅನಂತ ಭಾವಿಸೋ ಅವಶ್ಯಕತೆ ಇಲ್ಲ.
ಸರಿ.